ಚನ್ನಗಿರಿ ಪಟ್ಟಣದ ತಾಲೂಕು ಕಚೇರಿ ಮಿನಿ ವಿಧಾನಸೌಧದ ಎದುರು ತಾಲೂಕು ರೈತರು ಹಾಗೂ ರೈತ ಮಹಿಳೆಯರು ಕೃಷಿ ಇಲಾಖೆ ಹಾಗೂ ಸರ್ಕಾರದ ವಿರುದ್ಧ ಯೂರಿಯಾ ಗೊಬ್ಬರ ಸರಿಯಾಗಿ ಪೂರೈಕೆ ಮಾಡುತ್ತಿಲ್ಲ. ರೈತರು ತಮ್ಮ ಹೊಲಗಳಲ್ಲಿ ಹಾಕಿರುವ ಮೆಕ್ಕೆಜೋಳ, ರಾಗಿ ಹಾಗೂ ಇನ್ನಿತರ ಬೆಳೆಗಳಿಗೆ ಬಿತ್ತನೆಯಾಗಿ ತಿಂಗಳುಗಳೇ ಕಳೆದಿದ್ದು, ಈ ಬೆಳೆಗಳಿಗೆ ಸರಿಯಾದ ಸಮಯಕ್ಕೆ ಗೊಬ್ಬರ ಹಾಕದೇ ಇದ್ದರೆ ಈ ವರ್ಷದ ಬೆಳೆ ನಷ್ಟವಾಗುತ್ತದೆ. ಈ ನಷ್ಟಕ್ಕೆ ಕೃಷಿ ಇಲಾಖೆ ಹಾಗೂ ಸರ್ಕಾರವೇ ಹೊಣೆಯಾಗಬೇಕಾಗುತ್ತದೆ. ಇದಲ್ಲದೆ ಯೂರಿಯಾ ಗೊಬ್ಬರ ಖಾಸಗಿ ಅಂಗಡಿಗಳಲ್ಲಿ ಯೂರಿಯಾ 600 ರೂಪಾಯಿಗಳು ಸರ್ಕಾರದ ಬೆಲೆ ಇದ್ದರೆ ಅಂಗಡಿಯವರು 800 ರೂಪಾಯಿಗಳಿಗೆ ಮಾರಾಟ ಮಾಡಿ ರೈತರುಗಳಿಗೆ ನಷ್ಟ ಉಂಟಾಗುತ್ತಿದೆ. ಇದರ ಬಗ್ಗೆ ಕ್ರಮ ವಹಿಸಿ ನಮ್ಮ ತಾಲೂಕಿನ ರೈತರಿಗೆ ಇನ್ನೆರಡು ದಿನಗಳಲ್ಲಿ ಯೂರಿಯಾ ಗೊಬ್ಬರ ಪೂರೈಕೆ ಮಾಡಬೇಕೆಂದು ರೈತರು ಒತ್ತಾಯಿಸಿದರು. ಇನ್ನು ಈ ಸಂದರ್ಭದಲ್ಲಿ ರೈತರುಗಳಾದ ರವಿ, ಉಮೇಶ್, ನಾಗರಾಜ್, ರಾಜಪ್ಪ, ದ್ರಾಕ್ಷಾಯಣಮ್ಮ, ಭಾಗ್ಯ, ವಿಮಲಾಕ್ಷಮ್ಮ, ತಿಮ್ಮಪ್ಪ, ಮಂಗಳೇಶ್, ರುದ್ರಪ್ಪ ಇನ್ನಿತರರು ಹಾಜರಿದ್ದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.
ಮೆಕ್ಕೆಜೋಳ ಹಾಕ್ಯಾರೆ, ರಾಗಿ ಹಾಕ್ಯಾರೆ. ಈಗ ಒಳ್ಳೆ ಟೈಮ್ನ ಯೂರಿಯಾ ಇಲ್ಲ. ಈಗ ಇನ್ನೊಂದು ವಾರ ಆದ್ರೆ ಅದು ಹೋಗುತ್ತೆ. ಈಗ ಜಲ್ದಿ ಯೂರಿಯಾ ಕೊಟ್ರೆ ನಾವು ಒಂಚೂರು ಬದುಕಂತೀವಿ ಅಂತ ಪೊಸಿಷನ್ ಬಂಯ್ತು ನಮಗೆ.
ಜೋಳ ಹಿಂಗೈತೆ, ಯೂರಿಯಾ ಗೊಬ್ಬರ ಹಾಕಿದ್ರೆ ಬೈರುತ್ತೆ.
ಇಲ್ಲ.
ಅಲ್ಲೇ ಒಣ.
ಟೈಮಿಗೆ ಸರಿಯಾಗಿ ಹಾಕಿದ್ರೆ ಜೋಳ ಬರೋದು, ಯಾವಾಗ ಬೇಕಾವಾಗ ಹಾಕಿದ್ರೆ ಬರೋದಿಲ್ಲ ಅಣ್ಣ. ಈಗಲೇ ಆಲ್ರೆಡಿ ಈ ರೀತಿ ಗೊಬ್ಬರ ಹಾಕ್ಬೇಕಿತ್ತು, ನೀರು ಹೋಗ್ಬಿಡುತ್ತಲೆ.
ಮೊದಲು ಗೊಬ್ಬರ ಸಿಕ್ಕಿತ್ತಾ?
ಇಲ್ಲ, ಇದುವರೆಗೂ ಗೊಬ್ಬರ ಯಾರು ಹಾಕಿಲ್ಲ. ಹಾಕ್ಲಿಲ್ಲ ಅಂದ್ರೆ ಎಲ್ಲ ಸಾಲ ಸೂಲ ಮಾಡಿ ಹಾಕಿರೋರು. ಯಾವ ಕಾರಣಕ್ಕೂ ಅದು ಹಾಕ್ಲಿಲ್ಲ ಅಂದ್ರೆ ಜೋಳ ಬರೋದಿಲ್ಲ, ಎಲ್ಲ ಹಾಳಾಗಿ ಹೋಗ್ತಾರ ರೈತರು. ಆ ಪರಿಸ್ಥಿತಿಗೆ ಬಂದೈತಿ. ಆಮೇಲೆ ಅಲ್ಲಿ ಅಣ್ಣ, ಆ ಕಡೆ ಗೊಬ್ಬರ ತರಿಸ್ತಾರೆ ಅಂಗಡಿಯವರು, 800 ರೂಪಾಯಿ ಕ್ವಿಂಟಲ್ ಮಾರ್ತದಾರೆ. ಇರೋದು 600 ರೂಪಾಯಿ ಕ್ವಿಂಟಲ್ ಒಳಗೆ 800 ರೂಪಾಯಿ ಕ್ವಿಂಟಲ್ 500 ರೂಪಾಯಿ ಕ್ವಿಂಟಲ್ ಮಾರ್ತಾರೆ.
500 ಎಷ್ಟೈತೆ? ಆ ಅರ್ಧ ಗಂಟೆ ಒಳಗೆ.
ಚೀಟಿ ವೈಟಾಳೆಗೆ ಚೀಟಿ ಬರ್ಕೊಡ್ತಾರೆ, ಬಿಲ್ ಹಾಕ್ತಿಲ್ಲ. 800 ರೂಪಾಯಿ ಕ್ವಿಂಟಲ್ ಜೋಳ ಮಾರ್ತದಾರೆ. ಎಲ್ಲಿಂದ ತರ್ತಾರೆ ರೈತರು? ಇರೋದು 600 ರೂಪಾಯಿ, 800 ರೂಪಾಯಿ ಕ್ವಿಂಟಲ್ ಮಾರ್ತಾರೆ.
500.